Welcome back to my channel. Hello viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸೂಪರ್ ಆಗಿದೆ ಅಂತ ಭಾವಿಸ್ತೇನೆ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಲೇಡೀಸ್ಗೆಲ್ಲರಿಗೂ ಉಪಯೋಗ ಆಗುವಂಥ ವಿಡಿಯೋ. ಈ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿರ್ತೀವಿ, ಸ್ಯಾರಿಗಾಗಲಿ ಲೆಹೆಂಗಾಗಲಿ ಇಲ್ಲ ಡ್ರೆಸ್ ಆಗಲಿ, ಹಾಕ್ಕೊಂಡಾಗ ಒಂದೊಂದ್ಸಲಿ ಬೈ ಮಿಸ್ ಆಗಿ ಲೂಸ್ ಆಗಿಬಿಟ್ಟಿರುತ್ತೆ, ಇಲ್ಲ ನಾವು ಸಣ್ಣ ಆಗಿರ್ಬೋದು. ಈ ಥರ ಆದಾಗ ಇಲ್ಲಿ ನಾನೊಂದು ಸ್ಟ್ರಿಪ್ಸ್ ತೊಗೊಂಡಿದ್ದೀನಿ ಆನ್ಲೈನಲ್ಲಿ. ಇದ್ರ ಬಂದು ಬ್ರಾ ಸ್ಟ್ರಿಪ್ಸ್ ಅಂತ ಹೇಳ್ತಾರೆ ಇದಕ್ಕೆ. ಇದು ತುಂಬ ಸೂಪರಾಗಿ ವರ್ಕ್ ಆಗುತ್ತೆ. ಬನ್ನಿ, ಅದು ಯಾವ ರೀತಿ ವರ್ಕ್ ಆಗುತ್ತೆ, ಹೇಗೆ ವರ್ಕ್ ಆಗುತ್ತೆ, ಇದು ಹೆಂಗೆ ಪರ್ಚೇಸ್ ಮಾಡೋದಂತ ಕೂಡ ವಿಡಿಯೋ ನೋಡ್ತಾ ನೋಡ್ತಾ ನಿಮ್ಮ ಹತ್ರ ಹೇಳ್ಕೊಂಡು ಹೋಗ್ತೀನಿ. ಸೊ ಬನ್ನಿ ಈಗ ನೋಡೋಣ. ಇಲ್ಲಿ ಈ ಥರ ಪಾಕೆಟು ನಾನಿಲ್ಲಿ ಮೀಶೋಲ್ಲಿ ಪರ್ಚೇಸ್ ಮಾಡಿದೆ. ಇದ್ರ ಹೆಸರೇ ಬ್ರಾ ಸ್ಟ್ರಿಪ್ಸ್ ಅಂತ ನೀವು ಸರ್ಚ್ ಮಾಡಿದ್ರೆ ಆರಾಮ್ಸೆ ಸಿಗುತ್ತೆ. ಫ್ಲಿಪ್ಕಾರ್ಟ್, ಅಮೆಝಾನ್ ಮತ್ತು ಮೀಶೋಲ್ಲಿ ಕೂಡ ಆರಾಮ್ಸೆ ಸಿಗುತ್ತೆ ನಿಮಗೆ. ಇದು ಬಂದು 92 ರುಪೀಸು, 40 ಸ್ಟ್ರಿಪ್ಸ್ ಇದೆ ಇದರಲ್ಲಿ. ಸೊ ಇದು ಹೆಂಗೆ ವರ್ಕ್ ಆಗುತ್ತೆ ಅಂತ ನೋಡೋಣ. ಹೆಂಗೆ ಫಸ್ಟ್ ಯೂಸ್ ಮಾಡೋದಂತ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಸ್ಲೀವ್ಗೆ ಟೀ ಶರ್ಟ್ ಹಾಕ್ಕೊಂಡು ಸುಮ್ಮನೆ ತೋರಿಸ್ತಾ ಇದ್ದೀನಿ. ಆಮೇಲೆ ಬೊಂಬೆಗೆ ಬ್ಲೌಸ್ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಹೆಂಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಇದರಲ್ಲಿ ಎರಡು ಪೇಪರ್ ಇರುತ್ತೆ. ಅದನ್ನು ಮೊದಲಿಗೆ ಸ್ವಲ್ಪ ಉದ್ದ ಇರುವಂಥ ಸ್ವಲ್ಪ ನಿಧಾನವಾಗಿ ತೋರಿಸ್ತೀನಿ, ನಿಮಗೆ ಅರ್ಥ ಆಗತ್ತೆ. ಸೊ ಈ ಥರ ಅದು ಯೂಸ್ ಆಗಲ್ಲ. ಸೊ ಇದನ್ನು ಎಲ್ಲಿ ಲೂಸ್ ಇರುತ್ತೋ ನಿಮಗೆ ಬ್ಲೌಸ್ ಆಗಲಿ, ನಿಮ್ಮ ಟಾಪು ಏನೋ ಒಂದು ಡ್ರೆಸ್ಸು ಲೂಸ್ ಆದಾಗ ಈ ಸ್ಟ್ರಿಪ್ಸ್ನ ಹಾಕ್ಕೊಳ್ಳೋದ್ರಿಂದ ಸ್ಟಿಪ್ಪಾಗಿ ನಿಲ್ಬಿಡತ್ತೆ, ಕದ್ಲೋದು ಕೂಡ ಇಲ್ಲ. ಈ ಥರ ಅಂಟಿಸ್ಕೋಬೇಕು. ಸೇಮ್ ಪ್ಲಾಸ್ಟರ್ ಹಾಕ್ಕೋತೀವಲ್ವ, ಅದೇ ಥರ ಅಂಟಿಸ್ಕೊಂಡು ನಂತರ ಅದ್ರ ಮೇಲೆ ಒಂದು ಪೇಪರ್ ಇರುತ್ತೆ, ಎರಡು ಪೇಪರ್. ಯಾಕಂದರೆ ನಮ್ಗೆ ಹಿಡ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂತ ಕಟ್ ಮಾಡಿರ್ತಾರೆ ಅವರು. ಸೊ ಈ ಥರ ಕಟ್ ಮಾಡಿ ನಿಧಾನವಾಗಿ ಆ ಕಡೆಯಿಂದ ಆ ಕಡೆಗೆ ಎಳೀರಿ, ಈ ಕಡೆಯಿಂದ ಈ ಕಡೆಗೆ ಎಳೆದು ಬಟ್ಟೆನ ಅದರ ಮೇಲೆ ಹಾಕ್ಬಿಡೋದು. ಆಮೇಲೆ ಸ್ವಲ್ಪ ಪ್ರೆಸ್ ಮಾಡಿ ಈ ಥರ ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನಾವಾಗ ನಾವು ಎಳೆಯೋವರೆಗೂ ಅದು ಯಾವುದೇ ರೀತಿ ಪಕ್ಕಕ್ಕೆ ಕೂಡ ಜರುಗೋದಿಲ್ಲ. ಮತ್ತು ಏನು ಬಟ್ಟೆ ಹಾಳಾಗತ್ತಾ, ಅದು ಏನೂ ಆಗೋದಿಲ್ಲ. ಅದನ್ನು ಕೂಡ ನಿಮಗೆ ಆಮೇಲೆ ತೋರಿಸ್ತೀನಿ ನಿಧಾನವಾಗಿ. ಸೂಪರಾಗಿ ಕೆಲಸ ಮಾಡುತ್ತೆ. ಇದು ಯಾರ್ಯಾರಿಗೆ ಯೂಸ್ ಆಗುತ್ತೆ ಅಂದರೆ ಎಲ್ಲರಿಗೂ ಯೂಸ್ ಆಗುತ್ತೆ. ಒಂದೊಂದ್ಸಲಿ ನಮ್ಮ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಏನಾದರೂ ಪ್ರೋಗ್ರಾಮ್ ಇರುತ್ತೆ, ಡ್ಯಾನ್ಸ್ ಪ್ರೋಗ್ರಾಮ್, ಏನಾದರೂ ಕಲ್ಚರಲ್ ಪ್ರೋಗ್ರಾಮ್ ಇದ್ದಾಗ ಅವ್ರಿಗಂತ ಹೊಲ್ಸಿರಲ್ಲ, ಮನೇಲಿರೋದು ಅಡ್ಜಸ್ಟ್ ಮಾಡೋಣ ಅಂದಾಗ ಈ ಥರ ಲೂಸ್ ಆದಾಗ ಕೂಡ ಅವ್ರಿಗೆ ಈ ಥರ ಎಲ್ಲ ಸ್ಟೆಪ್ಸು ತುಂಬ ಯೂಸ್ಫುಲ್ ಆಗುತ್ತೆ ನೋಡಿ. ತೆಗೆದು ತೋರಿಸ್ದೆ ನಿಮಗೆ. ಮತ್ತು ಬಟ್ಟೆ ಮೇಲೆ ನಿಧಾನವಾಗಿ ಎಳೆದು ತೆಗಿಬೇಕು. ನಂತರ ಈ ಪ್ಲಾಸ್ಟರ್ ತೆಗೆಯುವಾಗ ಸೇಮ್ ನಮಗೇನಾದರೂ ಗಾಯ ಆದಾಗ ಪ್ಲಾಸ್ಟರ್ ಹಾಕಿದಾಗ ಹೆಂಗೆ ರಿಮೂವ್ ಮಾಡ್ತೀವೋ ಅದೇ ಥರನೇ ರಿಮೂವ್ ಮಾಡೋದು. ಇದು ಒಂದು ಸಲ ಅಷ್ಟೇ ಯೂಸ್ ಆಗೋದು, ಒನ್ಸ್ ಯೂಸ್ ಮಾಡಿ ಬಿಸಾಡಬೇಕು ಅಷ್ಟೇ. ಸೂಪರಾಗಿ ವರ್ಕ್ ಆಗುತ್ತೆ. ಈಗ ನಾನು ಬೊಂಬೆಗೆ ಬ್ಲೌಸ್ ಹಾಕಿ ನಿಮಗೆ ತೋರಿಸ್ತೀನಿ. ನಿಮ್ಗೆ ಇಷ್ಟುದ್ದ ಬೇಡ ಅಂದರೆ ಕೂಡ ನೋಡಿ ನೀವು ಕಟ್ ಮಾಡ್ಕೋಬೋದು, ಅರ್ಧ ಭಾಗ ಕಟ್ ಮಾಡಿಕೊಂಡು ತುಂಬ ಸಲ ಯೂಸ್ ಮಾಡ್ಕೋಬೋದು. ಒಂದು ಸಲ ಯೂಸ್ ಮಾಡೋದನ್ನು ಎರಡು ಸಲ ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡಿ ನಾನು ಬೊಂಬೆಗೆ ಹಾಕಿದ್ದೀನಿ.
ಇಷ್ಟು ಲೂಸ್ ಇದೆ. ಸೊ ಅಂಥ ಟೈಮಲ್ಲಿ ನೋಡಿ ಈ ಥರ ಬ್ರಾ ಎಲ್ಲ ಕಾಣಿಸ್ತಾ ಇರ್ತದೆ, ಒಂಥರ ಬೇಜಾರು ಕೂಡ ಆಗತ್ತೆ. ಯಾರೋ ಒಬ್ರು ಹೇಳೋರ್ಗು ನಮಗೆ ಗಮನ ಕೂಡ ಇರೋದಿಲ್ಲ. ಅಂಥ ಟೈಮಲ್ಲಿ ಈ ರಿಸ್ಕೆಲ್ಲ ಯಾಕೆ, ಆರಾಮ್ಸೆ ಏನಾದರೂ ಲೂಸ್ ಆಯಿತು, ಆ ಸಡನ್ನಾಗಿ ಪ್ರೋಗ್ರಾಮ್ ಬಂದರೆ ಫಂಕ್ಷನ್ಗೆ ಏನಾದರೂ ಹೋಗಬೇಕು, ಆಗ ಟೈಲರ್ ಹತ್ರ ತೊಗೊಂಡೋಗಿ ಹೊಲ್ಸೋದಕ್ಕೆ ಕಷ್ಟ ಆಗತ್ತೆ. ಅಂಥ ಟೈಮಲ್ಲಿ ಸ್ಟ್ರಿಪ್ಸ್ ನಾವು ಮೊದಲೇ ತಂದಿಟ್ಕೊಂಡ್ಬಿಟ್ರೆ ನಮಗೆ ಈ ಥರ ಯೂಸ್ಫುಲ್ ಆಗತ್ತೆ. ನೋಡಿ ಈ ಥರ ಯಾವ ಕಡೆಗೆ ಬೇಕಾದ್ರೂ ಹೆಂಗೆ ಬೇಕಾದ್ರೂ ನೀವು ಹಾಕ್ಕೊಂಡು ಈಸಿಯಾಗಿ ನೋಡಿ ಈ ಥರ ಎರಡು ಗೆರೆ ಕೊಟ್ಟಿರ್ತಾರೆ, ಕೆಳಭಾಗದಲ್ಲಿ ಹಿಂಗೆ ಎಳಿಬೇಕು, ಮೇಲಿನ ಭಾಗಕ್ಕೆ ಮೇಲೆ ಎಳ್ಕೋಬೇಕು. ನೋಡಿ ಈ ಥರ ಟ್ರಾನ್ಸ್ಪರೆಂಟ್ ಕಾಣಿಸೋದೇ ಇಲ್ಲ, ಸೆಲ್ಲೋ ಟೇಪ್ ಬರುತ್ತಲ್ಲ ಆ ಥರನೇ ಇರುತ್ತೆ. ಸೊ ನೀವೆಲ್ಲಾದರೂ ಮದುವೆಗೆ ಹೋಗಿರ್ತೀರಾ, ನೀವು ಒಂದು ಅಂದರೆ ಪಾಕೆಟ್ ಫ್ರೆಂಡ್ಲಿ ಆಗಿರುತ್ತೆ ಇದು. ಚಿಕ್ಕದಾಗಿರೋದ್ರಿಂದ ಏನು ವೇಟು ಇರೋದಿಲ್ಲ, ಏನಿಲ್ಲ, ಪೇಪರ್ ಥರ ಅಷ್ಟೇ. ಯಾರಿಗಾದ್ರೂ ಹೆಲ್ಪ್ ಕೊಟ್ಟರೆ ಕೂಡ ತುಂಬ ನೆನೆಸ್ಕೋತಾರೆ, ಅಯ್ಯೋ ನಮ್ಗೆ ಹೆಲ್ಪ್ ಆಯ್ತಲ್ಲ ಅಂತ ಅನ್ಕೋತಾರೆ. ಸೊ ನೋಡಿ ನಾನು ಬ್ಲೌಸ್ ಹಾಕಿದ್ದೀನಿ, ಯಾವುದೇ ಕಾರಣಕ್ಕೂ ಎಷ್ಟು ಚೆನ್ನಾಗಿ ಸ್ಟಿಫಾಗಿ ನಿಂತುಬಿಟ್ಟಿದೆ. ಮತ್ತು ಈ ಫ್ರಂಟ್ ಭಾಗದಲ್ಲಿ ಕೂಡ ಸ್ವಲ್ಪ ಡೀಪ್ ಇದೆ ಅಂದಾಗ ಕೂಡ ನಾನು ಈ ಫ್ರಂಟ್ ಆಗಿರ್ಬೋದು, ಬ್ಯಾಕ್ ಆಗಿರ್ಬೋದು, ಸೈಡ್ ಆಗಿರ್ಬೋದು, ಎಲ್ಲಿ ಬೇಕಾದ್ರೂ ಈ ಸ್ಲಿಪ್ನ ನಾವು ಹಾಕಿ ಯೂಸ್ ಮಾಡ್ಬೋದು. ಸೂಪರಾಗಿ ಕೆಲಸ ಮಾಡತ್ತೆ. ಇನ್ನೊಂದ್ಸರಿ ತೆಗೆದು ತೋರಿಸ್ತೀನಿ ನೋಡಿ ಈ ಥರ, ಅದು ಬೇಡ. ಸೊ ಈ ವಿಡಿಯೋ ಬೇರೆಯವ್ರಿಗೂ ಯೂಸ್ ಆಗತ್ತೆ, ದಯವಿಟ್ಟು ಶೇರ್ ಮಾಡಿ. ತುಂಬ ಜನ ಶೇರ್ ಮಾಡ್ತಾಯಿಲ್ಲ, ಲೈಕು ಕೊಡ್ತಾಯಿಲ್ಲ, ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ ಅಷ್ಟೆ. ಅಂಟಿಸ್ಬಿಡೋದು ಸ್ವಲ್ಪ ಡೀಪ್ ಇದೆ ಅಂದರೆ ಸ್ವಲ್ಪ ಎಳೆದು ಮೇಲಕ್ಕೆ ನಾವು ಬಟ್ಟೆನ ಅಂಟಿಸ್ಬಿಟ್ರೆ ಸಾಕು, ಈಸಿಯಾಗಿ ಸ್ಟಿಫಾಗಿ ನಿಂತು ಬಿಡತ್ತೆ ಅಷ್ಟೆ. ನೋಡಿ ಈ ಥರ ನೋಡಿಕೊಂಡು ಅಳತೆ ನೋಡಿಕೊಂಡು ಕ್ಲೀನಾಗಿ ಇಟ್ಟುಬಿಟ್ರೆ ಸಾಕು. ನೋಡಿ ಕದಲೋದು ಕೂಡ ಇಲ್ಲ. ಒಂದೊಂದು ಸರಿ ಬ್ಯಾಕ್ ಸೈಡ್ ಡೋರಿ ಕೂಡ ಕೊಟ್ಟಿರಲ್ಲ, ಅಂಥ ಟೈಮಲ್ಲಿ ಕೂಡ ಇದು ತುಂಬಾ ಯೂಸ್ಫುಲ್ ಆಗತ್ತೆ. ನೋಡಿದೆ ಎಷ್ಟು ಚೆನ್ನಾಗಿ ಕೂತಿದೆ ಅಂತ. ಈಗ ರಿಮೂವ್ ಮಾಡೋದು ಕೂಡ ನಿಮಗೆ ತೋರಿಸಿದ್ದೀನಿ ಆಗಲೇ, ಇನ್ನೊಂದ್ಸಲ ತೋರಿಸ್ತೀನಿ. ತೆಗಿಯುವಾಗ ಸ್ವಲ್ಪ ನಿಧಾನವಾಗಿ ತೆಗೀರಿ, ಬಟ್ಟೆನ ಅರ್ಧೋಗಲ್ಲ, ಸುಮ್ಮನೆ ಆದಷ್ಟು ಸ್ವಲ್ಪ ಸೆನ್ಸಿಟಿವ್ ಆಗಿ ನಾವು ತೆಗಿಬೇಕಾಗತ್ತೆ ಅಷ್ಟೇ. ನಿಧಾನವಾಗಿ ತೆಗೆದು ಆಮೇಲೆ ಪ್ಲಾಸ್ಟರ್ನ ಅಷ್ಟೇ ಸ್ಕಿನ್ಗೆ ಹಾಕಿರ್ತೀವಲ್ವ, ಸೇಮ್ ಈಗ ಸ್ವಲ್ಪ ಚುರುಕು ಅನ್ನತ್ತೆ. ಈಗ ನಾರ್ಮಲಾಗಿ ನಮಗೇನಾದರೂ ಗಾಯ ಆದಾಗ ಹಾಕಿದ್ರೆ ಹೆಂಗಾಗಿರುತ್ತೆ ಹಾಗೇನೆ. ನೋಡಿ ಇಷ್ಟೇ, ತುಂಬ ಯೂಸ್ ಆಗತ್ತೆ ಸ್ನೇಹಿತರೆ. ನೋಡಿ ನೀವು ಕೂಡ ಟ್ರೈ ಮಾಡಿ, ಟ್ರೈ ಮಾಡಿದ್ಮೇಲೆ ಹೇಗೆ ಬಂತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ನೀವು ಕೂಡ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಯೂಸ್ ಆಗೋ ಥರ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ, ನನ್ನ ಫೇಸ್ಬುಕ್ ಪೇಜ್ನ ಯಾರೆಲ್ಲ ಫಾಲೋ ಮಾಡ್ತಾರೋ ದಯವಿಟ್ಟು ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.